Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 20-9-2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನೀವೀಗ ಪರಮಾತ್ಮ ತಂದೆಯ ಸಮಾನ ಈಶ್ವರನ ಸೇವಾದಾರಿಗಳಾಗಬೇಕು. ಸಂಗಮ ಯುಗದಲ್ಲಿ ಪರಮಾತ್ಮ ತಂದೆ ಬರುವುದೇ ಮಕ್ಕಳ ಸೇವೆಯನ್ನು ಮಾಡುವುದಕ್ಕೋಸ್ಕರ. ಇಂದಿನ ಪ್ರಶ್ನೆಯಾಗಿದೆ, ಈ ಪುರುಷೋತ್ತಮ ಸಂಗಮ ಯುಗ ಬಹಳ ಸುಂದರವಾದ ಯುಗ ಆಗಿದೆ ಮತ್ತು ಕಲ್ಯಾಣಕಾರಿ ಯುಗ ಆಗಿದೆ. ಹೇಗೆ? ಉತ್ತರ: ಈ ಸಮಯದಲ್ಲಿ ಮಕ್ಕಳಾದ ನೀವು ಸ್ತ್ರೀಯರಿರಬಹುದು ಅಥವಾ ಪುರುಷರಿರಬಹುದು, ಇಬ್ಬರೂ ಉತ್ತಮರಾಗುತ್ತೀರಾ. ಸಂಗಮ ಯುಗ ಅಂದರೆ ಕಲಿಯುಗದ ಅಂತ್ಯ ಮತ್ತು ಸತ್ಯುಗದ ಆದಿಯ ಮಧ್ಯದ ಸಮಯ ಆಗಿದೆ. ಈ ಸಮಯದಲ್ಲೇ ಪರಮಾತ್ಮ ತಂದೆ ಮಕ್ಕಳಾದ ನಿಮಗೋಸ್ಕರ ಈಶ್ವರಿಯ ವಿಶ್ವವಿದ್ಯಾಲಯವನ್ನು ತೆರೆಯುತ್ತಾರೆ. ಅಂದರೆ ಮಕ್ಕಳಾದ ನಿಮಗೋಸ್ಕರ ಈ ಸಂಗಮ ಯುಗದ ಸಮಯದಲ್ಲಿ ಪರಮಾತ್ಮ ತಂದೆ ಈಶ್ವರಿಯ ಯೂನಿವರ್ಸಿಟಿಯನ್ನು ತೆರೆಯುತ್ತಾರೆ. ಈ ಯೂನಿವರ್ಸಿಟಿಯಲ್ಲಿ ನೀವು ಮನುಷ್ಯರಿಂದ ದೇವತೆ ಆಗುತ್ತೀರಾ. ಇಂತಹ ಯೂನಿವರ್ಸಿಟಿ ಇಡೀ ಕಲ್ಪದಲ್ಲಿ ಎಂದೂ ಎಲ್ಲೂ ಇರಲು ಸಾಧ್ಯ ಇಲ್ಲ. ಈ ಸಮಯದಲ್ಲಿ ಈ ಯೂನಿವರ್ಸಿಟಿಯ ಮೂಲಕ ಎಲ್ಲರಿಗೂ ಸದ್ಗತಿ ಪ್ರಾಪ್ತಿಯಾಗುತ್ತದೆ. Omshanti. ಆತ್ಮಿಕ ತಂದೆ ಇಲ್ಲಿ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಒಂದನೆಯದಾಗಿ ನೀವು ಇಲ್ಲಿ ಕುಳಿತು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ. ಏಕೆಂದರೆ ಪರಮಾತ್ಮ ತಂದೆ ಪತಿತ ಪಾವನ ಆಗಿದ್ದಾರೆ. ಆ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದರಿಂದ ನೀವು ಪಾವನ ಆಗುತ್ತೀರಾ ಮತ್ತು ಸತೋಪ್ರಧಾನ ಆಗುತ್ತೀರಾ. ಸತೋಪ್ರಧಾನ ಆಗಬೇಕು, ಪಾವನ ಆಗಬೇಕು ಅನ್ನುವ ಗುರಿಯನ್ನು ಇಟ್ಟುಕೊಂಡು ನೀವು ಪತಿತ ಪಾವನ ಆದಂತಹ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ಕೇವಲ ಸತೋ ಸ್ಥಿತಿಯನ್ನು ತಲುಪಬೇಕು ಅನ್ನುವ ಗುರಿಯನ್ನು ನಾವು ಇಟ್ಟುಕೊಂಡಿದ್ದೇವೆ ಎಂದು ತಿಳಿದುಕೊಳ್ಳಬೇಡಿ. ಇಲ್ಲ, ನಾವೀಗ ಸತೋ ಪ್ರಧಾನರಾಗಬೇಕು. ಆದ್ದರಿಂದ ಒಬ್ಬ ತಂದೆಯನ್ನು ನಾವೀಗ ಅವಶ್ಯವಾಗಿ ನೆನಪು ಮಾಡಬೇಕು. ಪುನಃ ಮಧುರ ಮನೆಯನ್ನೂ ಕೂಡ ನಾವೀಗ ನೆನಪು ಮಾಡಬೇಕು. ಏಕೆಂದರೆ ಪುನಃ ನಾವೀಗ ವಾಪಸ್ ಆ ಮನೆಗೆ ಹೋಗಬೇಕು. ನಂತರ ನಮಗೆ ಪುನಃ ಆಸ್ತಿ ಮತ್ತು ಸಂಪತ್ತು ಬೇಕು. ಆದ್ದರಿಂದ ನಾವು ಸ್ವರ್ಗ ಲೋಕವನ್ನು ನೆನಪು ಮಾಡಬೇಕು. ಏಕೆಂದರೆ ಇಲ್ಲೇ ನಮಗೆ ಸ್ವರ್ಗದ ಆಸ್ತಿ ಪ್ರಾಪ್ತಿಯಾಗುತ್ತದೆ. ಮಕ್ಕಳಿಗೆ ಗೊತ್ತಿದೆ, ನಾವೀಗ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೇವೆ. ಅಂದ ಮೇಲೆ ಅವಶ್ಯವಾಗಿ ಪರಮಾತ್ಮ ತಂದೆಯ ಮೂಲಕ ಶಿಕ್ಷಣವನ್ನು ಪ್ರಾಪ್ತಿ ಮಾಡಿಕೊಂಡು ನಾವು ಸ್ವರ್ಗಕ್ಕೆ ಹೋಗುತ್ತೇವೆ. ಆದರೆ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ನಾವು ಸ್ವರ್ಗಕ್ಕೆ ಹೋಗುತ್ತೇವೆ. ಇನ್ನು ಜಗತ್ತಿನಲ್ಲಿ ಎಷ್ಟೆಲ್ಲಾ ಜನ ಜೀವಾತ್ಮರಿದ್ದಾರೋ ಅವರೆಲ್ಲರೂ ಶಾಂತಿಧಾಮಕ್ಕೆ ಹೋಗುತ್ತಾರೆ. ಎಲ್ಲರೂ ಅವಶ್ಯವಾಗಿ ಮನೆಗೆ ಹೋಗಲೇಬೇಕು. ಮಕ್ಕಳಿಗೆ ಇದೂ ಕೂಡ ಗೊತ್ತಾಗಿದೆ, ಇದು ರಾವಣ ರಾಜ್ಯ ಆಗಿದೆ. ಈ ರಾವಣ ರಾಜ್ಯಕ್ಕೆ ಹೋಲಿಕೆ ಮಾಡಿದರೆ ಸತ್ಯುಗಕ್ಕೆ ರಾಮರಾಜ್ಯ ಎಂದು ಕರೆಯಲಾಗುತ್ತದೆ. ನಂತರ ಎರಡು ಕಲೆ ಕಡಿಮೆ ಆಗುತ್ತದೆ.
ಸತ್ಯುಗದ ನಿವಾಸಿಗಳಿಗೆ ಸೂರ್ಯವಂಶಿಗಳು ಎಂದು ಕರೆಯುತ್ತೇವೆ. ನಂತರ ಎರಡು ಕಲೆ ಕಡಿಮೆ ಆದಾಗ ತ್ರೇತಾಯುಗದ ನಿವಾಸಿಗಳಿಗೆ ಚಂದ್ರವಂಶಿಗಳು ಎಂದು ಕರೆಯಲಾಗುತ್ತದೆ. ಹೇಗೆ ಕ್ರಿಶ್ಚಿಯನ್ನರ ಮನೆತನ ಇದೆ, ಕ್ರಿಶ್ಚಿಯನ್ನರದ್ದು ಕೇವಲ ಒಂದೇ ಮನೆತನ ನಡೆಯುತ್ತದೆ. ಅದೇ ರೀತಿ ಇಲ್ಲೂ ಕೂಡ ಒಂದೇ ಮನೆತನ ಇದೆ. ಆದರೆ ಆ ಒಂದು ಮನೆತನದಲ್ಲಿ ಸೂರ್ಯವಂಶಿ ಮತ್ತು ಚಂದ್ರವಂಶಿ ಮನೆತನದವರಿದ್ದಾರೆ. ಈ ಮಾತು ಯಾವ ಶಾಸ್ತ್ರದಲ್ಲೂ ಇಲ್ಲ. ಪರಮಾತ್ಮ ತಂದೆ ಕುಳಿತು ಈ ಎಲ್ಲಾ ಜ್ಞಾನದ ಮಾತನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಇದಕ್ಕೆ ಜ್ಞಾನ ಎಂದು ಕರೆಯಲಾಗುತ್ತದೆ ಅಥವಾ ನಾಲೆಜ್ ಎಂದು ಕರೆಯಲಾಗುತ್ತದೆ. ಸ್ವರ್ಗದ ಸ್ಥಾಪನೆ ಆದ ನಂತರ ಈ ಜ್ಞಾನದ ಅವಶ್ಯಕತೆ ಇರುವುದಿಲ್ಲ. ಈ ಜ್ಞಾನ ಈ ಪುರುಷೋತ್ತಮ ಸಂಗಮ ಯುಗದಲ್ಲೇ ಮಕ್ಕಳಿಗೆ ಪ್ರಾಪ್ತಿಯಾಗುತ್ತದೆ. ಈ ಪುರುಷೋತ್ತಮ ಸಂಗಮ ಯುಗದಲ್ಲೇ ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಾರೆ. ನಿಮ್ಮ ಸೆಂಟರ್ನಲ್ಲಿ ಅಥವಾ ನಿಮ್ಮ ಮ್ಯೂಸಿಯಂನಲ್ಲಿ ದೊಡ್ಡ ದೊಡ್ಡ ಅಕ್ಷರದಲ್ಲಿ ಅವಶ್ಯವಾಗಿ ಈ ಶಬ್ದವನ್ನು ಬರೆದಿರಬೇಕು. ಸೋದರರೇ ಮತ್ತು ಸೋದರಿಯರೇ, ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಈ ಪುರುಷೋತ್ತಮ ಸಂಗಮ ಯುಗ ಕಲ್ಪದಲ್ಲಿ ಒಮ್ಮೆ ಮಾತ್ರ ಬರುತ್ತದೆ ಎಂದು ನೀವು ನಿಮ್ಮ ಸೆಂಟರ್ನ ಮುಂದೆ ದೊಡ್ಡ ಅಕ್ಷರದಲ್ಲಿ ಬರೆಯಬೇಕು. ಪುರುಷೋತ್ತಮ ಸಂಗಮ ಯುಗ ಅನ್ನುವ ಶಬ್ದದ ಅರ್ಥವನ್ನು ಯಾರೂ ತಿಳಿದುಕೊಂಡಿಲ್ಲ. ಅಂದ ಮೇಲೆ ಕಲಿಯುಗದ ಅಂತ್ಯ ಮತ್ತು ಸತ್ಯುಗದ ಆದಿಯ ಸಂಗಮ ಯುಗ ಈ ಯುಗ ಆಗಿದೆ ಎಂದು ನೀವು ಬೋರ್ಡ್ನಲ್ಲಿ ಬರೆಯಬೇಕು. ಅಂದ ಮೇಲೆ ಸಂಗಮ ಯುಗ ಬಹಳ ಸುಂದರವಾದ ಯುಗ ಆಗಿದೆ. ಸಂಗಮ ಯುಗಕ್ಕೆ ಸುಂದರವಾದ ಯುಗ ಎಂದು ಕರೆಯಲಾಗುತ್ತದೆ ಮತ್ತು ಕಲ್ಯಾಣಕಾರಿ ಯುಗ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಪುರುಷೋತ್ತಮ ಸಂಗಮ ಯುಗದಲ್ಲಿ ಬರುತ್ತೇನೆ. ಅಂದ ಮೇಲೆ ಸಂಗಮ ಯುಗದ ಅರ್ಥವನ್ನೂ ಕೂಡ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ. ವೈಶ್ಯಾಲಯದ ಅಂತ್ಯ ಮತ್ತು ಶಿವಾಲಯದ ಆದಿಯ ಸಮಯಕ್ಕೆ ಪುರುಷೋತ್ತಮ ಸಂಗಮ ಯುಗ ಎಂದು ಕರೆಯಲಾಗುತ್ತದೆ. ವೇಶ್ಯಾಲಯದಲ್ಲಿರುವಂತವರೆಲ್ಲ ವಿಕಾರಿಗಳಾಗಿದ್ದಾರೆ ಮತ್ತು ಶಿವಾಲಯದಲ್ಲಿ ಇರುವಂತವರು ನಿರ್ವಿಕಾರಿಗಳಾಗಿದ್ದಾರೆ. ಅಂದ ಮೇಲೆ ಅವಶ್ಯವಾಗಿ ಉತ್ತಮರು ಎಂದು ನಿರ್ವಿಕಾರಿಗಳಿಗೆ ಕರೆಯಲಾಗುತ್ತದೆ. ಪುರುಷರು ಮತ್ತು ಸ್ತ್ರೀಯರು ಇಬ್ಬರೂ ಈಗ ಉತ್ತಮರಾಗುತ್ತಾರೆ. ಆದ್ದರಿಂದ ಪುರುಷೋತ್ತಮ ಅನ್ನುವ ಹೆಸರನ್ನು ಇಡಲಾಗಿದೆ. ಈ ಎಲ್ಲಾ ಜ್ಞಾನದ ಮಾತು ಪರಮಾತ್ಮ ತಂದೆಗೆ ಗೊತ್ತಿದೆ ಮತ್ತು ಮಕ್ಕಳಾದ ನಿಮಗೆ ಗೊತ್ತಿದೆ. ತಂದೆ ಮತ್ತು ಮಕ್ಕಳಾದ ನಿಮ್ಮನ್ನು ಬಿಟ್ಟು ಜಗತ್ತಿನಲ್ಲಿ ಬೇರೆ ಯಾರಿಗೂ ಕೂಡ ಇದು ಸಂಗಮ ಯುಗ ಆಗಿದೆ ಅನ್ನುವ ಮಾತು ಗೊತ್ತಿಲ್ಲ. ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ ಅನ್ನುವ ವಿಚಾರ ಬೇರೆ ಯಾರ ಬುದ್ಧಿಯಲ್ಲೂ ಬರುವುದಿಲ್ಲ. ಪುರುಷೋತ್ತಮ ಸಂಗಮ ಯುಗ ಯಾವಾಗ ಬರುತ್ತದೆ ಅನ್ನುವ ವಿಚಾರ ಕೂಡ ಯಾರ ಬುದ್ಧಿಯಲ್ಲೂ ಇಲ್ಲ. ಈಗ ಪರಮಾತ್ಮ ತಂದೆ ಬಂದಿದ್ದಾರೆ. ಪರಮಾತ್ಮ ತಂದೆ ಮನುಷ್ಯ ಸೃಷ್ಟಿಯ ಬೀಜರೂಪ ಆಗಿದ್ದಾರೆ. ಪರಮಾತ್ಮ ತಂದೆಗೆ ಬಹಳಷ್ಟು ಮಹಿಮೆ ಇದೆ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ, ಆನಂದದ ಸಾಗರ ಆಗಿದ್ದಾರೆ, ಪತಿತ ಪಾವನ ಆಗಿದ್ದಾರೆ. ಪರಮಾತ್ಮ ತಂದೆ ಜ್ಞಾನದ ಮೂಲಕ ಸದ್ಗತಿಯನ್ನು ನೀಡುತ್ತಾರೆ. ಭಕ್ತಿಯ ಮೂಲಕ ಸದ್ಗತಿ ಸಿಗುತ್ತದೆ ಎಂದು ಎಂದೂ ನೀವು ಹೇಳಲು ಸಾಧ್ಯ ಇಲ್ಲ. ಜ್ಞಾನದ ಮೂಲಕ ನಿಮಗೆ ಸದ್ಗತಿ ಸಿಗುತ್ತದೆ. ಸತ್ಯಯುಗದಲ್ಲಿ ನೀವೆಲ್ಲರೂ ಸದ್ಗತಿಯನ್ನು ಪ್ರಾಪ್ತಿ ಮಾಡಿಕೊಂಡಿರುತ್ತೀರಾ. ಅಂದ ಮೇಲೆ ಅವಶ್ಯವಾಗಿ ಕಲಿಯುಗದ ಅಂತ್ಯ ಮತ್ತು ಸತ್ಯುಗದ ಆದಿಯ ಸಮಯ ಆದಂತಹ ಸಂಗಮ ಯುಗದಲ್ಲೇ ಪರಮಾತ್ಮ ತಂದೆ ಬರುತ್ತಾರೆ. ಪರಮಾತ್ಮ ತಂದೆ ಪ್ರತಿಯೊಂದು ಜ್ಞಾನದ ಮಾತನ್ನು ಎಷ್ಟು ಸ್ಪಷ್ಟವಾಗಿ ತಿಳಿಸುತ್ತಾರೆ. ಹೊಸಬರೂ ಕೂಡ ಜ್ಞಾನವನ್ನು ಕೇಳಲು ಇಲ್ಲಿಗೆ ಬರುತ್ತಿರುತ್ತಾರೆ. ಅವಶ್ಯವಾಗಿ ಪ್ರತಿ ಕಲ್ಪದಲ್ಲೂ ಯಾರೆಲ್ಲ ಇಲ್ಲಿಗೆ ಬಂದು ಜ್ಞಾನವನ್ನು ಪಡೆದುಕೊಂಡಿದ್ದರೋ ಅವರು ಪುನಃ ಜ್ಞಾನವನ್ನು ಕೇಳಲು ಇಲ್ಲಿಗೆ ಬರುತ್ತಾರೆ. ಇದೇ ರೀತಿ ರಾಜಧಾನಿ ಸ್ಥಾಪನೆ ಆಗುತ್ತದೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ನಾವು ಈಶ್ವರನ ಸೇವಾದಾರಿಗಳಾಗಿದ್ದೇವೆ. ನಾವು ಸತ್ಯ ಸತ್ಯವಾದಂತಹ ಈಶ್ವರನ ಸೇವಾದಾರಿಗಳಾಗಿದ್ದೇವೆ. ಪರಮಾತ್ಮ ತಂದೆ ಇಲ್ಲಿ ಕೇವಲ ಒಬ್ಬರಿಗೆ ಶಿಕ್ಷಣವನ್ನು ಕಲಿಸುತ್ತಿಲ್ಲ. ಮೊದಲು ಪರಮಾತ್ಮ ತಂದೆಯ ಮೂಲಕ ಒಬ್ಬರು ಶಿಕ್ಷಣವನ್ನು ಕಲಿಯುತ್ತಾರೆ. ನಂತರ ಆ ಒಬ್ಬ ಬ್ರಹ್ಮ ತಂದೆಯ ಮೂಲಕ ನೀವೆಲ್ಲರೂ ಶಿಕ್ಷಣವನ್ನು ಕಲಿತು ಪುನಃ ನೀವು ಅನ್ಯರಿಗೆ ಶಿಕ್ಷಣವನ್ನು ಕಲಿಸುತ್ತೀರಾ. ಆದ್ದರಿಂದ ಇಲ್ಲಿ ಬಹಳ ದೊಡ್ಡ ವಿಶ್ವವಿದ್ಯಾಲಯವನ್ನು ನೀವು ತೆರೆಯಬೇಕು. ಇನ್ನು ಇಡೀ ಜಗತ್ತಿನಲ್ಲಿ ಬೇರೆ ಎಲ್ಲೂ ಯೂನಿವರ್ಸಿಟಿ ಇಲ್ಲವೇ ಇಲ್ಲ. ಈಶ್ವರೀಯ ಯೂನಿವರ್ಸಿಟಿಯ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಗೀತೆಯ ಭಗವಂತ ಶಿವತಂದೆ ಆಗಿದ್ದಾರೆ. ಗೀತೆಯ ಭಗವಂತ ಆದಂತಹ ಶಿವತಂದೆ ಬಂದು ಈ ವಿಶ್ವವಿದ್ಯಾಲಯವನ್ನು ತೆರೆಯುತ್ತಾರೆ. ಪರಮಾತ್ಮ ತಂದೆ ಈ ವಿಶ್ವವಿದ್ಯಾಲಯವನ್ನು ತೆರೆದು ಹೊಸ ಜಗತ್ತಿಗೆ ನಮ್ಮನ್ನು ಮಾಲೀಕರನ್ನಾಗಿ ಮಾಡುತ್ತಾರೆ. ಅಂದರೆ ಹೊಸ ಜಗತ್ತಿಗೆ ಮಾಲೀಕರಾದಂತಹ ದೇವಿ ದೇವತೆಯನ್ನಾಗಿ ನಮ್ಮನ್ನು ಮಾಡುತ್ತಾರೆ. ಈ ಸಮಯದಲ್ಲಿ ಆತ್ಮ ತಮೋ ಪ್ರಧಾನ ಆಗಿದೆ. ಪುನಃ ಆ ಆತ್ಮ ಸತೋ ಪ್ರಧಾನ ಆಗಬೇಕು. ಈ ಸಮಯದಲ್ಲಿ ಎಲ್ಲರೂ ತಮೋ ಪ್ರಧಾನರಾಗಿದ್ದಾರೆ. ಬಲೆ ಕೆಲವರು ಕುಮಾರರು ಪವಿತ್ರರಾಗಿ ಇರುತ್ತಾರೆ, ಕುಮಾರಿಯರೂ ಕೂಡ ಪವಿತ್ರರಾಗಿ ಇರುತ್ತಾರೆ, ಸನ್ಯಾಸಿಗಳು ಕೂಡ ಪವಿತ್ರರಾಗಿ ಇರುತ್ತಾರೆ. ಆದರೆ ವರ್ತಮಾನ ಸಮಯದಲ್ಲಿ ಅಂತಹ ಪವಿತ್ರತೆ ಇಲ್ಲ. ಆತ್ಮರಾದ ನೀವು ಮೊದಲು ಪರಮಧಾಮದಿಂದ ಈ ಸೃಷ್ಟಿಗೆ ಬಂದಾಗ ಎಷ್ಟು ಪವಿತ್ರರಾಗಿದ್ದೀರೋ ಅಂತಹ ಪವಿತ್ರತೆ ವರ್ತಮಾನ ಸಮಯದಲ್ಲಿ ಯಾರ ಜೀವನದಲ್ಲೂ ಇಲ್ಲ. ಪುನಃ ಎಲ್ಲರೂ ಅಪವಿತ್ರ ಆಗುತ್ತಾರೆ. ಏಕೆಂದರೆ ನಿಮಗೆ ಗೊತ್ತಿದೆ, ಪ್ರತಿಯೊಬ್ಬರು ಸತೋ ಪ್ರಧಾನ, ಸತೋ ರಜೋ ತಮೋ ಸ್ಥಿತಿಯಲ್ಲಿ ಬರಲೇಬೇಕು. ಅಂತ್ಯದಲ್ಲಿ ಎಲ್ಲರೂ ತಮೋ ಪ್ರಧಾನ ಆಗುತ್ತಾರೆ. ಈಗ ಪರಮಾತ್ಮ ತಂದೆ ಮಕ್ಕಳ ಸಮ್ಮುಖದಲ್ಲಿ ಕುಳಿತು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಈ ವೃಕ್ಷ ಸಂಪೂರ್ಣ ತಮೋ ಪ್ರಧಾನ ಆಗಿದೆ. ಈ ವೃಕ್ಷ ಸಂಪೂರ್ಣ ಜರ್ಜರೀಭೂತ ಸ್ಥಿತಿಯನ್ನು ತಲುಪಿದೆ. ಅಂದರೆ ವೃಕ್ಷ ಹಳೆಯದಾಗಿದೆ. ಅಂದ ಮೇಲೆ ಅವಶ್ಯವಾಗಿ ಈಗ ಇದರ ವಿನಾಶ ಆಗಲೇಬೇಕು. ಇದು ವಿಭಿನ್ನ ಧರ್ಮದ ವೃಕ್ಷ ಆಗಿದೆ. ಆದ್ದರಿಂದ ಈ ನಾಟಕಕ್ಕೆ ವಿರಾಟ ಲೀಲೆ ಎಂದು ಕರೆಯುತ್ತಾರೆ. ಇದು ಬಹಳ ದೊಡ್ಡ ಬೇಹದ್ದಿನ ವೃಕ್ಷ ಆಗಿದೆ. ಜಗತ್ತಿನಲ್ಲಿರುವ ವೃಕ್ಷ ಜಡ ವೃಕ್ಷ ಆಗಿದೆ. ಬೀಜವನ್ನು ಹಾಕಿದ ನಂತರ ಬೀಜದ ಮೂಲಕ ವೃಕ್ಷ ಹುಟ್ಟುತ್ತದೆ. ಅದೇ ರೀತಿ ಪುನಃ ಇದು ವಿಭಿನ್ನ ಧರ್ಮದ ವಿಭಿನ್ನ ಚಿತ್ರವುಳ್ಳಂತಹ ವೃಕ್ಷ ಆಗಿದೆ. ಎಲ್ಲರೂ ಮನುಷ್ಯರಾಗಿದ್ದಾರೆ, ಆದರೆ ಆ ಮನುಷ್ಯರಲ್ಲೇ ವಿಭಿನ್ನ ಪ್ರಕಾರದ ಮನುಷ್ಯರಿದ್ದಾರೆ. ಆದ್ದರಿಂದ ಈ ನಾಟಕಕ್ಕೆ ವಿರಾಟ ಲೀಲೆ ಎಂದು ಕರೆಯಲಾಗುತ್ತದೆ. ಎಲ್ಲಾ ಧರ್ಮದವರು ಹೇಗೆ ನಂಬರ್ ವಾರಾಗಿ ಈ ಸೃಷ್ಟಿಗೆ ಬರುತ್ತಾರೆ ಅನ್ನುವುದು ನಿಮಗೆ ಗೊತ್ತಿದೆ. ಎಲ್ಲರೂ ವಾಪಸ್ ಹೋಗಲೇಬೇಕು. ಪುನಃ ಎಲ್ಲರೂ ಈ ನಾಟಕದಲ್ಲಿ ಪಾತ್ರವನ್ನು ಮಾಡಲು ಈ ಸೃಷ್ಟಿಗೆ ಬರಲೇಬೇಕು. ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ.
ಇದು ಅದ್ಭುತವಾದ ನಾಟಕ ಆಗಿದೆ. ಇಷ್ಟು ಸಣ್ಣ ಆತ್ಮದಲ್ಲಿ ಎಷ್ಟು ದೊಡ್ಡ ಪಾತ್ರ ಫಿಕ್ಸ್ ಆಗಿದೆ ಅನ್ನುವ ಮಾತು ಅದ್ಭುತವಾದ ಮಾತಾಗಿದೆ. ಅಥವಾ ಪರಮಾತ್ಮ ತಂದೆಯಲ್ಲಿ ಎಷ್ಟು ದೊಡ್ಡ ಪಾತ್ರ ಫಿಕ್ಸ್ ಆಗಿದೆ ಅನ್ನುವ ಮಾತು ಅದ್ಭುತವಾದ ಮಾತಾಗಿದೆ. ಪರಮ ಪ್ಲಸ್ ಆತ್ಮ ಅನ್ನುವ ಶಬ್ದವನ್ನು ಸೇರಿಸಿ ಪರಮಾತ್ಮ ಎಂದು ಕರೆಯಲಾಗುತ್ತದೆ. ನೀವು ಆ ಪರಮಾತ್ಮ ತಂದೆಗೆ ತಂದೆ ಅಥವಾ ಬಾಬಾ ಎಂದು ಕರೆಯುತ್ತೀರಾ. ಏಕೆಂದರೆ ಪರಮಾತ್ಮ ತಂದೆ ಸರ್ವ ಆತ್ಮರಿಗೂ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ. ಮಕ್ಕಳಿಗೆ ಗೊತ್ತಿದೆ, ಆತ್ಮವೇ ಸಂಪೂರ್ಣ ಪಾತ್ರವನ್ನು ಅಭಿನಯ ಮಾಡುತ್ತದೆ. ಆತ್ಮ ಸಂಪೂರ್ಣ ಪಾತ್ರವನ್ನು ಅಭಿನಯ ಮಾಡುತ್ತದೆ ಅನ್ನುವುದು ಮನುಷ್ಯರಿಗೆ ಗೊತ್ತಿಲ್ಲ. ಜಗತ್ತಿನ ಜನ ಆತ್ಮ ನಿರ್ಲೇಪ ಆಗಿದೆ ಎಂದು ಹೇಳುತ್ತಾರೆ. ವಾಸ್ತವದಲ್ಲಿ ಆತ್ಮಕ್ಕೆ ನಿರ್ಲೇಪ ಎಂದು ಕರೆಯುವುದು ತಪ್ಪಾಗಿದೆ. ನೀವೀಗ ದೊಡ್ಡ ದೊಡ್ಡ ಶಬ್ದದಲ್ಲಿ ಬರೆಯಬೇಕು, ಆತ್ಮ ನಿರ್ಲೇಪ ಅಲ್ಲ. ಆತ್ಮದಲ್ಲೇ ಒಳ್ಳೆಯ ಮತ್ತು ಕೆಟ್ಟ ಸಂಸ್ಕಾರ ಇರುತ್ತದೆ. ಆತ್ಮ ಹೇಗೆ ಹೇಗೆ ಒಳ್ಳೆಯ ಕರ್ಮ ಅಥವಾ ಕೆಟ್ಟ ಕರ್ಮವನ್ನು ಮಾಡುತ್ತದೆಯೋ ಆ ಕರ್ಮಕ್ಕೆ ತಕ್ಕಂತೆ ಆತ್ಮ ಫಲವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತದೆ. ಕೆಟ್ಟ ಸಂಸ್ಕಾರದಿಂದ ಆತ್ಮ ಪತಿತ ಆಗಿ ಬಿಡುತ್ತದೆ. ಆದ್ದರಿಂದ ಪತಿತ ಆತ್ಮರು ದೇವತೆಗಳ ಸಮ್ಮುಖಕ್ಕೆ ಹೋಗಿ ದೇವತೆಗಳ ಮಹಿಮೆಯನ್ನು ಮಾಡುತ್ತಾರೆ. ಈಗ ನಿಮಗೆ 84 ಜನ್ಮದ ಚಕ್ರದ ಬಗ್ಗೆ ಗೊತ್ತಾಗಿದೆ. ಜಗತ್ತಿನಲ್ಲಿರುವ ಬೇರೆ ಯಾವ ಮನುಷ್ಯರಿಗೂ 84 ಜನ್ಮದ ಚಕ್ರದ ಬಗ್ಗೆ ಗೊತ್ತಿಲ್ಲ. ಅಂದ ಮೇಲೆ ನೀವೀಗ ಅವರಿಗೆ 84 ಜನ್ಮದ ಬಗ್ಗೆ ಸಿದ್ಧ ಮಾಡಿ ತಿಳಿಸುತ್ತೀರಾ. ನಂತರ ಅವರು ಹೇಳುತ್ತಾರೆ, ಶಾಸ್ತ್ರದಲ್ಲಿರುವ ಮಾತು ಅಸತ್ಯ ಮಾತಾಗಿದೆಯೇನು? ಎಲ್ಲಾ ಶಾಸ್ತ್ರಗಳು ಅಸತ್ಯ ಆಗಿದೆಯೇನು? ಏಕೆಂದರೆ ಶಾಸ್ತ್ರದಲ್ಲಿ ಅವರು ಕೇಳಿದ್ದಾರೆ, ಮನುಷ್ಯರು 84 ಲಕ್ಷ ಯೋನಿಯಲ್ಲಿ ಬರುತ್ತಾರೆ ಎಂದು. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ವಾಸ್ತವದಲ್ಲಿ ಸರ್ವಶಾಸ್ತ್ರಗಳಿಗೂ ಶಿರೋಮಣಿ ಭಗವದ್ಗೀತೆಯಾಗಿದೆ. ಈಗ ಪರಮಾತ್ಮ ತಂದೆ ನಮ್ಮೆಲ್ಲರಿಗೂ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. 5000 ವರ್ಷದ ಮೊದಲು ಕೂಡ ಪರಮಾತ್ಮ ತಂದೆ ನಮಗೆ ರಾಜಯೋಗವನ್ನು ಕಲಿಸಿದ್ದರು. ನಿಮಗೆ ಗೊತ್ತಿದೆ, ಮೊದಲು ನಾವೇ ಪವಿತ್ರರಾಗಿದ್ದೆವು. ನಮ್ಮ ಧರ್ಮ ಪವಿತ್ರ ಗೃಹಸ್ಥ ಧರ್ಮ ಆಗಿತ್ತು. ಈಗ ಈ ಜಗತ್ತಿನಲ್ಲಿರುವ ಧರ್ಮಕ್ಕೆ ಧರ್ಮ ಎಂದು ಕೂಡ ಕರೆಯುವುದಿಲ್ಲ. ಏಕೆಂದರೆ ಎಲ್ಲರೂ ಅಧರ್ಮದ ಮಾರ್ಗದಂತೆ ನಡೆಯುವಂತವರಾಗಿದ್ದಾರೆ. ಅಂದರೆ ಎಲ್ಲರೂ ವಿಕಾರಿಗಳಾಗಿ ಬಿಟ್ಟಿದ್ದಾರೆ. ಈ ಆಟವನ್ನು ಮಕ್ಕಳಾದ ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. ಇದು ಬೇಹದ್ದಿನ ನಾಟಕ ಆಗಿದೆ. 5000 ವರ್ಷದ ನಂತರ ಈ ನಾಟಕ ಪುನಃ ಪುನರಾವರ್ತನೆ ಆಗುತ್ತದೆ. ಪ್ರತಿ 5000 ವರ್ಷಕ್ಕೊಮ್ಮೆ ಈ ನಾಟಕ ಪುನರಾವರ್ತನೆ ಆಗುತ್ತಿರುತ್ತದೆ. ಒಂದು ವೇಳೆ ಈ ನಾಟಕದ ಆಯಸ್ಸು ಲಕ್ಷಾಂತರ ವರ್ಷ ಆಗಿದ್ದರೆ ಈ ನಾಟಕದ ಮಾತು ಯಾರಿಗೂ ಅರ್ಥ ಆಗುತ್ತಿರಲಿಲ್ಲ. ಹೇಗೆ ನಿನ್ನೆಯ ಮಾತು ಇರುತ್ತದೆ. ನಿನ್ನೆ ಶಿವಾಲಯದಲ್ಲಿ ನೀವೆಲ್ಲರೂ ಇದ್ದೀರಿ, ಇಂದು ನೀವೆಲ್ಲರೂ ವೇಶ್ಯಾಲಯದಲ್ಲಿ ಇದ್ದೀರಾ. ನಾಳೆ ಪುನಃ ಶಿವಾಲಯ ಸ್ಥಾಪನೆ ಆಗುತ್ತದೆ. ಸತ್ಯುಗಕ್ಕೆ ಶಿವಾಲಯ ಎಂದು ಕರೆಯಲಾಗುತ್ತದೆ. ತ್ರೇತಾಯುಗಕ್ಕೆ ಸೆಮಿ ಶಿವಾಲಯ ಅಂದರೆ ಅರ್ಧ ಶಿವಾಲಯ ಎಂದು ಕರೆಯಲಾಗುತ್ತದೆ.
ಸತ್ಯಯುಗದಲ್ಲಿ ನಾವು 1250 ವರ್ಷ ಪಾತ್ರವನ್ನು ಅಭಿನಯ ಮಾಡುತ್ತೇವೆ. ನಂತರ ತ್ರೇತಾಯುಗದಲ್ಲೂ ಕೂಡ 1250 ವರ್ಷ ಪಾತ್ರವನ್ನು ಮಾಡುತ್ತೇವೆ. ಪುನಃ ನಾವು ಪುನರ್ಜನ್ಮದಲ್ಲಿ ಬರಲೇಬೇಕು. ಈ ಜಗತ್ತಿಗೆ ರಾವಣ ರಾಜ್ಯ ಎಂದು ಕರೆಯಲಾಗುತ್ತದೆ. ಅರ್ಧ ಕಲ್ಪದಿಂದ ನೀವು ಪತಿತರಾಗಿದ್ದೀರಾ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ ಕಮಲ ಪುಷ್ಪದ ಸಮಾನ ಪವಿತ್ರರಾಗಿ ಕುಮಾರರು ಮತ್ತು ಕುಮಾರಿಯರಂತೂ ಪವಿತ್ರರಾಗಿ ಇದ್ದಾರೆ. ಆದ್ದರಿಂದ ಕುಮಾರ ಕುಮಾರಿಯರಿಗೆ ಪುನಃ ತಿಳಿಸಲಾಗುತ್ತದೆ, ನೀವೀಗ ಯಾವ ಕಾರಣಕ್ಕೂ ಗೃಹಸ್ಥಿಗಳಾಗಬೇಡಿ. ಗೃಹಸ್ಥಿಗಳಾದರೆ ಪುನಃ ಪವಿತ್ರರಾಗಲು ಪುರುಷಾರ್ಥವನ್ನು ಮಾಡಬೇಕಾಗುತ್ತದೆ. ಭಗವಾನ್ ವಾಚಾಗಿದೆ, ಪಾವನಾಗಿ ಬೇಹದ್ದಿನ ತಂದೆಯ ಮಾತನ್ನು ನೀವೀಗ ಸ್ವೀಕಾರ ಮಾಡಬೇಕು. ಬೇಹದ್ದಿನ ತಂದೆ ಹೇಳಿದಂತೆ ನೀವೀಗ ಕೇಳಬೇಕು. ನೀವೀಗ ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ ಕಮಲ ಪುಷ್ಪದ ಸಮಾನ ಜೀವನವನ್ನು ನಡೆಸಬಹುದು. ನೀವು ಪವಿತ್ರರಾಗುತ್ತಿದ್ದೀರಾ ಅಂದ ಮೇಲೆ ನಿಮ್ಮ ಮಕ್ಕಳಿಗೆ ಪತಿತರಾಗುವಂತಹ ಅಭ್ಯಾಸವನ್ನು ಏಕೆ ಮಾಡಿಸುತ್ತಿದ್ದೀರಾ? ಈಗ ಪರಮಾತ್ಮ ತಂದೆ 21 ಜನ್ಮಕ್ಕೋಸ್ಕರ ಪತಿತರಾಗುವುದರಿಂದ ನಮ್ಮನ್ನು ರಕ್ಷಣೆ ಮಾಡುತ್ತಿದ್ದಾರೆ. 21 ಜನ್ಮಕ್ಕೋಸ್ಕರ ಪರಮಾತ್ಮ ತಂದೆ ಪತಿತ ಆಗುವುದರಿಂದ ರಕ್ಷಣೆ ಮಾಡುತ್ತಿದ್ದಾರೆ ಅಂದ ಮೇಲೆ ನಿಮ್ಮ ಮಕ್ಕಳನ್ನು ಯಾವ ಕಾರಣಕ್ಕೂ ವಿಕಾರಿಯನ್ನಾಗಿ ಮಾಡಬಾರದು. ನಿಮ್ಮ ಮಕ್ಕಳನ್ನು ಪವಿತ್ರ ಆತ್ಮರನ್ನಾಗಿ ಮಾಡುವ ಮಾತಿನಲ್ಲಿ ಲೋಕದ ಮರ್ಯಾದೆ, ಕುಲದ ಮರ್ಯಾದೆಯನ್ನು ತ್ಯಾಗ ಮಾಡಬೇಕು. ಇದು ಬೇಹದ್ದಿನ ಮಾತಾಗಿದೆ. ಕುಮಾರರು ಎಲ್ಲಾ ಧರ್ಮದಲ್ಲೂ ಕೂಡ ಇರುತ್ತಾರೆ. ಆದರೆ ಕಲಿಯುಗದ ವರ್ತಮಾನ ಸಮಯದಲ್ಲಿ ಅವರು ಪವಿತ್ರರಾಗಿದ್ದು ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳುವುದು ಸ್ವಲ್ಪ ಕಷ್ಟದ ಮಾತಾಗಿದೆ. ಏಕೆಂದರೆ ಅವರು ರಾವಣ ರಾಜ್ಯದಲ್ಲಿ ಇರುತ್ತಾರೆ. ವಿದೇಶದಲ್ಲಿ ಅನೇಕರು ಮದುವೆಯನ್ನು ಮಾಡಿಕೊಳ್ಳುವುದಿಲ್ಲ. ನಂತರ ಯಾವಾಗ ಅವರಿಗೆ ವಯಸ್ಸಾಗುತ್ತದೆಯೋ ಆಗ ಒಬ್ಬ ಜೊತೆಗಾರರು ಬೇಕು ತಮ್ಮನ್ನು ನೋಡಿಕೊಳ್ಳಲು ಎಂದು ಒಬ್ಬರನ್ನು ಜೊತೆಗಾರರನ್ನಾಗಿ ಮಾಡಿಕೊಳ್ಳುತ್ತಾರೆ. ವಯಸ್ಸಾದ ನಂತರ ವಿದೇಶದಲ್ಲಿ ಯಾರನ್ನು ಜೊತೆಗಾರರನ್ನಾಗಿ ಮಾಡಿಕೊಳ್ಳುತ್ತಾರೋ ಅವರ ಬಗ್ಗೆ ಇವರಿಗೆ ವಿಕಾರಿ ದೃಷ್ಟಿ ಇರುವುದಿಲ್ಲ. ಜಗತ್ತಿನಲ್ಲಿ ಇಂತಹ ಅನೇಕ ಪವಿತ್ರ ಆತ್ಮರು ಇದ್ದಾರೆ. ಯಾರು ತಮ್ಮನ್ನು ಅಂತ್ಯದಲ್ಲಿ ಸಂಪೂರ್ಣ ನೋಡಿಕೊಳ್ಳುತ್ತಾರೋ, ಅಂದರೆ ಅಂತ್ಯದಲ್ಲಿ ಯಾರು ಜೊತೆಗಾರರಾಗಿ ಅವರಿಗೆ ಪಾಲನೆಯನ್ನು ನೀಡುತ್ತಾರೋ ಅಂತವರಿಗೆ ತಾವು ಸಾಯುವ ಸಮಯದಲ್ಲಿ ಸ್ವಲ್ಪ ಆಸ್ತಿಯನ್ನು ಕೊಡುತ್ತಾರೆ. ಉಳಿದ ಆಸ್ತಿಯನ್ನು ಯಾವುದಾದರೂ ಧರ್ಮದ ಸಂಸ್ಥೆಗೆ ಕೊಡುತ್ತಾರೆ. ಯಾರನ್ನಾದರೂ ತಮ್ಮ ಆಸ್ತಿಗೆ ಟ್ರಸ್ಟಿಯನ್ನಾಗಿ ಮಾಡಿ ಹೋಗುತ್ತಾರೆ. ವಿದೇಶದಲ್ಲಿ ಪುನಃ ಇಂತಹ ಬಹಳ ದೊಡ್ಡ ದೊಡ್ಡ ಟ್ರಸ್ಟ್ ಇದೆ. ಅವರು ಪುನಃ ಭಾರತದವರಿಗೂ ಕೂಡ ಸಹಾಯವನ್ನು ಮಾಡುತ್ತಾರೆ. ಆದರೆ ವಿದೇಶದವರಿಗೆ ಸಹಾಯವನ್ನು ಮಾಡುವಂತಹ ಯಾವ ಟ್ರಸ್ಟು ಭಾರತದಲ್ಲಿ ಇಲ್ಲ. ಏಕೆಂದರೆ ಭಾರತದಲ್ಲಿರುವಂತಹ ಜನ ಬಡವರಾಗಿದ್ದಾರೆ. ಅಂದ ಮೇಲೆ ಅವರು ಅನ್ಯರಿಗೆ ಹೇಗೆ ಸಹಾಯವನ್ನು ಮಾಡಲು ಸಾಧ್ಯ? ವಿದೇಶದಲ್ಲಿರುವಂತಹ ಜನರ ಬಳಿ ಬಹಳಷ್ಟು ಹಣ ಇದೆ. ಭಾರತ ದೇಶ ಬಡ ದೇಶ ಆಗಿದೆ. ಭಾರತದ ನಿವಾಸಿಗಳ ಪರಿಸ್ಥಿತಿ ಏನಾಗಿದೆ ನೋಡಿ. ಭಾರತ ಮೊದಲು ಕಿರೀಟಧಾರಿಯಾಗಿತ್ತು. ನಿನ್ನೆಯ ಮಾತಾಗಿದೆ. ನಿನ್ನೆ ಭಾರತ ಕಿರೀಟಧಾರಿಯಾಗಿತ್ತು.
ಕ್ರಿಶ್ಚಿಯನ್ನರು ಸ್ವಯಂ ಹೇಳುತ್ತಾರೆ, ಯೇಸುಕ್ರಿಸ್ತ ಹುಟ್ಟುವುದಕ್ಕಿಂತ 3000 ವರ್ಷದ ಮೊದಲು ಭಾರತ ಸ್ವರ್ಗ ಆಗಿತ್ತು ಎಂದು. ಪರಮಾತ್ಮ ತಂದೆ ಸ್ವರ್ಗವನ್ನು ನಿರ್ಮಾಣ ಮಾಡುತ್ತಾರೆ. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ನಮ್ಮನ್ನು ಪತಿತರಿಂದ ಪಾವನ ಮಾಡುವುದಕ್ಕೋಸ್ಕರ ಮೇಲಿನಿಂದ ಹೇಗೆ ಕೆಳಗಡೆ ಬರುತ್ತಾರೆ ಎಂದು. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ, ಪತಿತ ಪಾವನ ಆಗಿದ್ದಾರೆ, ಸರ್ವರ ಸದ್ಗತಿದಾತ ಆಗಿದ್ದಾರೆ. ಅಂದರೆ ಎಲ್ಲರನ್ನೂ ಪಾವನರನ್ನಾಗಿ ಮಾಡುವಂತವರು ಪರಮಾತ್ಮ ತಂದೆ ಆಗಿದ್ದಾರೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಎಲ್ಲರೂ ಒಬ್ಬ ಪರಮಾತ್ಮ ತಂದೆಗೆ ಮಹಿಮೆಯನ್ನು ಮಾಡುತ್ತಾರೆ. ಆ ಪರಮಾತ್ಮ ತಂದೆ ನಮ್ಮನ್ನು ಪಾವನ ಮಾಡುವುದಕ್ಕೋಸ್ಕರ ಈ ಪತಿತ ಜಗತ್ತಿಗೆ ಬರುತ್ತಾರೆ. ಯಾವ ಪರಮಾತ್ಮ ತಂದೆಗೆ ಜಗತ್ತಿನ ಎಲ್ಲಾ ಆತ್ಮರು ಮಹಿಮೆಯನ್ನು ಮಾಡುತ್ತಾರೋ ಆ ಪರಮಾತ್ಮ ತಂದೆ ನಮ್ಮನ್ನು ಪಾವನ ಮಾಡುವುದಕ್ಕೋಸ್ಕರ ಈ ಪತಿತ ಜಗತ್ತಿಗೆ ಬರುತ್ತಾರೆ. ನೀವು ಪಾವನರಾಗುತ್ತೀರಾ. ನೀವು ಪಾವನರಾದ ನಂತರ ಮೊಟ್ಟ ಮೊದಲು ನೀವು ಪಾವನ ಜಗತ್ತಿನಲ್ಲಿ ಬರುತ್ತೀರಾ. ನೀವೇ ಬಹಳಷ್ಟು ಸುಖವನ್ನು ಅನುಭವ ಮಾಡುತ್ತೀರಾ. ನಂತರ ರಾವಣ ರಾಜ್ಯದಲ್ಲಿ ನೀವೇ ಕೆಳಗಡೆ ಬೀಳುತ್ತೀರಾ. ಬಲೆ ನೀವೆಲ್ಲರೂ ಗಾಯನವನ್ನು ಮಾಡುತ್ತೀರಾ. ಪರಂಪಿತಾ ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ, ಶಾಂತಿಯ ಸಾಗರ ಆಗಿದ್ದಾರೆ, ಪತಿತ ಪಾವನ ಆಗಿದ್ದಾರೆ ಎಂದು. ಆದರೆ ಪರಮಾತ್ಮ ತಂದೆ ಎಲ್ಲರನ್ನೂ ಪತಿತರಿಂದ ಪಾವನರನ್ನಾಗಿ ಮಾಡಲು ಈ ಸೃಷ್ಟಿಗೆ ಯಾವಾಗ ಬರುತ್ತಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ನನಗೆ ಮಹಿಮೆಯನ್ನು ಮಾಡುತ್ತೀರಾ ಅಂದ ಮೇಲೆ ಈಗ ನಾನು ಬಂದಿದ್ದೇನೆ. ಈಗ ನಾನು ಬಂದು ನಿಮಗೆ ನನ್ನ ಪರಿಚಯವನ್ನು ನೀಡುತ್ತಿದ್ದೇನೆ ಮತ್ತು ಪ್ರತಿ 5000 ವರ್ಷದ ನಂತರ ಪುರುಷೋತ್ತಮ ಸಂಗಮ ಯುಗದಲ್ಲಿ ನಾನು ಈ ಸೃಷ್ಟಿಗೆ ಬರುತ್ತೇನೆ. ಪರಮಾತ್ಮ ತಂದೆ ಹೇಗೆ ಈ ಸೃಷ್ಟಿಗೆ ಬರುತ್ತಾರೆ ಅನ್ನುವ ಜ್ಞಾನವನ್ನು ಪರಮಾತ್ಮ ತಂದೆ ಸ್ವಯಂ ತಿಳಿಸುತ್ತಾರೆ. ಇದರ ಬಗ್ಗೆ ಚಿತ್ರ ಕೂಡ ಇದೆ. ಬ್ರಹ್ಮ ತಂದೆ ಸೂಕ್ಷ್ಮ ವತನದಲ್ಲಿ ಇಲ್ಲ. ಬ್ರಹ್ಮ ತಂದೆ ಈ ಸಾಕಾರ ಜಗತ್ತಿನಲ್ಲಿ ಇದ್ದಾರೆ ಮತ್ತು ಬ್ರಾಹ್ಮಣರು ಕೂಡ ಈ ಸಾಕಾರ ಜಗತ್ತಿನಲ್ಲಿ ಇದ್ದಾರೆ. ಬ್ರಹ್ಮ ತಂದೆಗೆ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಎಂದು ಕರೆಯಲಾಗುತ್ತದೆ. ಬ್ರಹ್ಮ ತಂದೆಯ ಮೂಲಕ ಪುನಃ ಈ ಬ್ರಾಹ್ಮಣರ ವಂಶವೃಕ್ಷ ತಯಾರಾಗುತ್ತದೆ. ಮನುಷ್ಯ ಸೃಷ್ಟಿ ಅನ್ನುವಂತಹ ವಂಶವೃಕ್ಷ ಬ್ರಹ್ಮ ತಂದೆಯ ಮೂಲಕ ನಡೆಯುತ್ತದೆ. ಪ್ರಜಾಪಿತ ಬ್ರಹ್ಮ ಇದ್ದಾರೆ ಅಂದ ಮೇಲೆ ಅವಶ್ಯವಾಗಿ ಬ್ರಹ್ಮನ ಪ್ರಜೆಗಳೂ ಕೂಡ ಇರಲೇಬೇಕು ತಾನೆ. ಪ್ರಜಾಪಿತ ಬ್ರಹ್ಮನ ಪ್ರಜೆಗಳು ಕುಕವಂಶಾವಳಿಗಳಾಗಲು ಸಾಧ್ಯ ಇಲ್ಲ. ಅವಶ್ಯವಾಗಿ ಬ್ರಹ್ಮ ತಂದೆ ಮಕ್ಕಳನ್ನು ದತ್ತು ತೆಗೆದುಕೊಳ್ಳುತ್ತಾರೆ. ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಬ್ರಹ್ಮ ತಂದೆ ಆಗಿದ್ದಾರೆ ಅಂದ ಮೇಲೆ ಅವಶ್ಯವಾಗಿ ಮಕ್ಕಳನ್ನು ದತ್ತು ತೆಗೆದುಕೊಂಡಿರಬೇಕು. ನೀವೆಲ್ಲರೂ ಬ್ರಹ್ಮ ತಂದೆಗೆ ದತ್ತು ಮಕ್ಕಳಾಗಿದ್ದೀರಾ. ನೀವೀಗ ಬ್ರಾಹ್ಮಣರಾಗಿದ್ದೀರಾ. ನೀವೇ ಪುನಃ ದೇವತೆಗಳಾಗಬೇಕು. ಶೂದ್ರರಿಂದ ಮೊದಲು ನೀವು ಬ್ರಾಹ್ಮಣರಾಗುತ್ತೀರಾ, ನಂತರ ಬ್ರಾಹ್ಮಣರಿಂದ ದೇವತೆಗಳಾಗುತ್ತೀರಾ. ಇದು ಪಲ್ಟಿ ಹೊಡೆಯುವಂತಹ ಆಟ ಆಗಿದೆ. ವಿರಾಟ ರೂಪದ ಚಿತ್ರ ಕೂಡ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಲ್ಲಾ ಆತ್ಮರು ಪರಮಧಾಮದಿಂದ ಅವಶ್ಯವಾಗಿ ಈ ಸೃಷ್ಟಿಗೆ ಬರಬೇಕು. ಯಾವಾಗ ಎಲ್ಲಾ ಆತ್ಮರು ಈ ಸೃಷ್ಟಿಗೆ ಬರುತ್ತಾರೋ ನಂತರ ರಚಯಿತ ಆದಂತಹ ಪರಮಾತ್ಮ ತಂದೆ ಕೂಡ ಈ ಸೃಷ್ಟಿಗೆ ಬರುತ್ತಾರೆ. ಪರಮಾತ್ಮ ತಂದೆ ರಚಯಿತ ಆಗಿದ್ದಾರೆ, ಪರಮಾತ್ಮ ತಂದೆ ನಿರ್ದೇಶಕ ಆಗಿದ್ದಾರೆ ಮತ್ತು ಪರಮಾತ್ಮ ತಂದೆ ಈ ಸೃಷ್ಟಿ ನಾಟಕದಲ್ಲಿ ಪಾತ್ರವನ್ನು ಕೂಡ ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಹೇ ಆತ್ಮರೇ, ನೀವೀಗ ತಂದೆಯಾದ ನನ್ನ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ. ಆತ್ಮರಾದ ನೀವೆಲ್ಲರೂ ನನಗೆ ಮಕ್ಕಳಾಗಿದ್ದೀರಾ. ಮೊದಲು ಸತ್ಯುಗದಲ್ಲಿ ನೀವೆಲ್ಲರೂ ಶರೀರಧಾರಿಯಾಗಿ ಬಹಳ ಚೆನ್ನಾಗಿ ಸುಖಿಗಳಾಗಿ ಪಾತ್ರವನ್ನು ಅಭಿನಯ ಮಾಡುತ್ತೀರಾ. ನಂತರ ನೀವೇ 84 ಜನ್ಮದಲ್ಲಿ ಬಂದು ದುಃಖಿಗಳಾಗಿ ಬಿಡುತ್ತೀರಾ. ಸ್ಥೂಲ ನಾಟಕದಲ್ಲೂ ಕೂಡ ಕ್ರಿಯೇಟರ್, ಡೈರೆಕ್ಟರ್, ಪ್ರೊಡ್ಯೂಸರ್ ಇರುತ್ತಾರೆ. ಅದೇ ರೀತಿ ಇದು ಬೇಹದ್ದಿನ ನಾಟಕ ಆಗಿದೆ. ಬೇಹದ್ದಿನ ನಾಟಕದ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಭಕ್ತಿ ಮಾರ್ಗದಲ್ಲಿ ಇಂತಿಂತಹ ಅನೇಕ ಮಾತನ್ನು ಜನ ಹೇಳುತ್ತಾರೆ. ಮನುಷ್ಯರ ಬುದ್ಧಿಯಲ್ಲಿ ಭಕ್ತಿಯ ಮಾತೇ ಕುಳಿತಿದೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಇದೆಲ್ಲ ಭಕ್ತಿ ಮಾರ್ಗದ ಶಾಸ್ತ್ರ ಆಗಿದೆ. ಭಕ್ತಿ ಮಾರ್ಗದಲ್ಲಿ ಬಹಳಷ್ಟು ಸಾಮಗ್ರಿ ಇದೆ. ಬೀಜದ ಸಾಮಗ್ರಿ ವೃಕ್ಷ ಆಗಿದೆ. ಮೊದಲು ಬೀಜ ಸಣ್ಣದಾಗಿರುತ್ತದೆ. ಸಣ್ಣ ಬೀಜದ ಮೂಲಕ ವೃಕ್ಷ ಎಷ್ಟು ವಿಸ್ತಾರವಾಗಿ ಬೆಳೆಯುತ್ತದೆ, ಅದೇ ರೀತಿ ಭಕ್ತಿಯ ವಿಸ್ತಾರ ಬಹಳಷ್ಟು ಇದೆ. ಜ್ಞಾನ ಬೀಜ ಆಗಿದೆ. ಈ ಜ್ಞಾನ ಮಾರ್ಗದಲ್ಲಿ ಯಾವ ಸಾಮಗ್ರಿಯ ಅವಶ್ಯಕತೆಯೂ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ಇನ್ನು ನೀವು ಇಲ್ಲಿ ಯಾವುದೇ ವ್ರತ ನಿಯಮವನ್ನು ಮಾಡುವ ಅವಶ್ಯಕತೆ ಇಲ್ಲ. ಈಗ ಎಲ್ಲಾ ವ್ರತ ನಿಯಮವನ್ನು ಮಾಡುವುದನ್ನು ನೀವು ನಿಲ್ಲಿಸಿ ಬಿಡುತ್ತೀರಾ. ನಿಮಗೆ ಸದ್ಗತಿ ಪ್ರಾಪ್ತಿಯಾಗುತ್ತದೆ. ಸದ್ಗತಿ ಸಿಕ್ಕ ನಂತರ ಭಕ್ತಿಯ ಅವಶ್ಯಕತೆ ಇಲ್ಲ. ನೀವು ಬಹಳಷ್ಟು ಭಕ್ತಿಯನ್ನು ಮಾಡಿದ್ದೀರಾ. ಆ ಭಕ್ತಿಗೆ ಫಲವನ್ನು ನೀಡಲು ನಾನೀಗ ಬಂದಿದ್ದೇನೆ. ದೇವತೆಗಳು ಶಿವಾಲಯದಲ್ಲಿ ಇದ್ದರು. ಆದ್ದರಿಂದ ಎಲ್ಲರೂ ಮಂದಿರಕ್ಕೆ ಹೋಗಿ ದೇವತೆಗಳ ಬಗ್ಗೆ ಮಹಿಮೆಯನ್ನು ಮಾಡುತ್ತಾರೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, 5000 ವರ್ಷದ ಮೊದಲು ಕೂಡ ನಾನು ನಿಮಗೆ ತಿಳಿಸಿದ್ದೆ, ನೀವು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಎಂದು. ದೇಹದ ಎಲ್ಲಾ ಸಂಬಂಧವನ್ನು ತ್ಯಾಗ ಮಾಡಿ ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ. ಆಗ ಈ ಯೋಗದ ಅಗ್ನಿಯ ಮೂಲಕ ನಿಮ್ಮ ಪಾಪ ಭಸ್ಮ ಆಗುತ್ತದೆ. ಪರಮಾತ್ಮ ತಂದೆ ಎಷ್ಟೆಲ್ಲಾ ಜ್ಞಾನದ ಮಾತನ್ನು ನಮಗೆ ಈಗ ತಿಳಿಸುತ್ತಿದ್ದಾರೋ ಆ ಜ್ಞಾನದ ಮಾತನ್ನು ಪ್ರತಿ ಕಲ್ಪದಲ್ಲೂ ತಂದೆ ನಮಗೆ ತಿಳಿಸುತ್ತಾ ಬಂದಿದ್ದಾರೆ. ಭಗವದ್ಗೀತೆಯಲ್ಲಿ ಕೆಲವೊಂದು ಒಳ್ಳೆಯ ಶಬ್ದ ಇದೆ, ಮನ್ಮನಾಭವ ಅಂದರೆ ತಂದೆಯಾದ ನನ್ನನ್ನು ನೆನಪು ಮಾಡಿ. ಶಿವ ತಂದೆ ತಿಳಿಸುತ್ತಾರೆ, ನಾನೀಗ ಈ ಸೃಷ್ಟಿಗೆ ಬಂದಿದ್ದೇನೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಈ ಬ್ರಹ್ಮನ ತನುವಿನಲ್ಲೇ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಈ ಬ್ರಹ್ಮನ ತನುವಿನಲ್ಲೇ ಬರುತ್ತೇನೆ, ಬ್ರಹ್ಮನ ತನುವಿನಲ್ಲೇ ನಾನು ಬರುತ್ತೇನೆ ಅನ್ನುವ ಮಾತನ್ನು ಕೂಡ ನಾನು ಮಕ್ಕಳಿಗೆ ತಿಳಿಸುತ್ತೇನೆ. ಬ್ರಹ್ಮನ ಮೂಲಕ ಎಲ್ಲಾ ವೇದಶಾಸ್ತ್ರದ ಸಾರವನ್ನು ನಿಮಗೆ ತಿಳಿಸುತ್ತೇನೆ. ಚಿತ್ರದಲ್ಲೂ ಕೂಡ ಜನ ತೋರಿಸುತ್ತಾರೆ, ಆದರೆ ಆ ಶಬ್ದದ ಅರ್ಥವನ್ನು ತಿಳಿದುಕೊಂಡಿಲ್ಲ. ಪರಮಾತ್ಮ ಶಿವತಂದೆ ಬ್ರಹ್ಮನ ತನುವಿನ ಮೂಲಕ ಹೇಗೆ ಎಲ್ಲಾ ಶಾಸ್ತ್ರದ ಸಾರವನ್ನು ನಮಗೆ ತಿಳಿಸುತ್ತಾರೆ ಅನ್ನುವುದನ್ನು ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. 84 ಜನ್ಮದ ನಾಟಕದ ರಹಸ್ಯವನ್ನು ನಾನೀಗ ನಿಮಗೆ ತಿಳಿಸುತ್ತೇನೆ ಎಂದು ತಂದೆ ತಿಳಿಸುತ್ತಾರೆ. ಇದು ಬ್ರಹ್ಮ ತಂದೆಯ ಅನೇಕ ಜನ್ಮದ ಅಂತಿಮ ಜನ್ಮ ಆಗಿದೆ. ಪುನಃ ಇದೇ ಬ್ರಹ್ಮ ತಂದೆ ಮೊದಲನೇ ನಂಬರ್ನಲ್ಲಿ ರಾಜಕುಮಾರ ಆಗುತ್ತಾರೆ. ನಂತರ ಇವರೇ 84 ಜನ್ಮದ ಚಕ್ರದಲ್ಲಿ ಬರುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ.
ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈ ರಾವಣ ರಾಜ್ಯದಲ್ಲಿ ಇದ್ದರೂ ಕೂಡ ಪತಿತ ಜಗತ್ತಿನ ಲೋಕದ ಮರ್ಯಾದೆ, ಕುಲದ ಮರ್ಯಾದೆಯನ್ನು ತ್ಯಾಗ ಮಾಡಿ ಬೇಹದ್ದಿನ ತಂದೆಯ ಮಾತಿನಂತೆ ನಡೆಯಬೇಕು. ಗೃಹಸ್ಥ ವ್ಯವಹಾರದಲ್ಲಿದ್ದರೂ ಕೂಡ ಕಮಲ ಪುಷ್ಪದ ಸಮಾನ ಪವಿತ್ರರಾಗಿ ಇರಬೇಕು. ಸೆಕೆಂಡ್ ಪಾಯಿಂಟ್, ಈ ವಿಭಿನ್ನ ವಿರಾಟ ಲೀಲೆಯನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ಈ ನಾಟಕದಲ್ಲಿ ಪಾತ್ರವನ್ನು ಅಭಿನಯ ಮಾಡುತ್ತಿರುವಂತಹ ಆತ್ಮ ನಿರ್ಲೇಪ ಆಗಲು ಸಾಧ್ಯ ಇಲ್ಲ. ಆತ್ಮ ಒಳ್ಳೆಯ ಅಥವಾ ಕೆಟ್ಟ ಕರ್ಮವನ್ನು ಮಾಡುತ್ತದೆ ಅಂದ ಮೇಲೆ ಆ ಕರ್ಮಕ್ಕೆ ತಕ್ಕಂತೆ ಆತ್ಮ ಫಲವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತದೆ ಅನ್ನುವ ರಹಸ್ಯವನ್ನು ಅರ್ಥ ಮಾಡಿಕೊಂಡು ಶ್ರೇಷ್ಠ ಕರ್ಮವನ್ನೇ ಮಾಡಬೇಕು. ಇಂದಿನ ವರದಾನ ಆಗಿದೆ. ಪರಮಾತ್ಮ ತಂದೆಯ ಸಂಸ್ಕಾರವನ್ನು ನಿಮ್ಮ ನಿಜ ಸಂಸ್ಕಾರವನ್ನಾಗಿ ಮಾಡಿಕೊಳ್ಳುವಂತಹ ಶುಭ ಭಾವನೆ, ಶುಭ ಕಾಮನೆ ಉಳ್ಳವರಾಗಿ. ಇಲ್ಲಿಯವರೆಗೂ ಕೆಲವು ಮಕ್ಕಳಲ್ಲಿ ನೋವಿನ ಅನುಭವವನ್ನು ಮಾಡುವಂತಹ ಸಂಸ್ಕಾರ ಇದೆ, ಎಲ್ಲರಿಂದ ದೂರ ಆಗುವ ಸಂಸ್ಕಾರ ಇದೆ, ಪರಚಿಂತನೆಯನ್ನು ಮಾಡುವಂತಹ ಸಂಸ್ಕಾರ ಇದೆ, ಪರಚಿಂತನೆಯ ಮಾತನ್ನು ಅನ್ಯರಿಗೆ ತಿಳಿಸುವಂತಹ ಭಿನ್ನ ಭಿನ್ನ ಸಂಸ್ಕಾರ ಇದೆ. ಆ ಸಂಸ್ಕಾರದ ಬಗ್ಗೆ ಆ ಮಕ್ಕಳು ಹೇಳುತ್ತಾರೆ, ನಾನು ಏನನ್ನು ಮಾಡಲಿ, ಇದು ನನ್ನ ಸಂಸ್ಕಾರ ಆಗಿದೆ ಎಂದು. ಯಾವಾಗ ನನ್ನದು ಅನ್ನುವ ಶಬ್ದ ಬರುತ್ತದೆಯೋ ಆಗ ಪುರುಷಾರ್ಥದಲ್ಲಿ ಸಡಿಲತೆ ಬಂದು ಬಿಡುತ್ತದೆ. ನನ್ನದು ಅನ್ನುವ ಶಬ್ದವನ್ನು ಹೇಳಿದ ತಕ್ಷಣ ಪುರುಷಾರ್ಥ ಬಹಳ ಸಡಿಲ ಆಗಿಬಿಡುತ್ತದೆ. ಈ ನನ್ನದು ಅನ್ನುವಂಥದ್ದು ರಾವಣನ ವಸ್ತು ಆಗಿದೆ, ಇದು ನನ್ನ ವಸ್ತು ಅಲ್ಲ. ಆದರೆ ಯಾವುದು ಪರಮಾತ್ಮ ತಂದೆಯ ಸಂಸ್ಕಾರ ಆಗಿದೆಯೋ ಅದೇ ಬ್ರಾಹ್ಮಣರ ನಿಜ ಸಂಸ್ಕಾರ ಆಗಿದೆ. ಪರಮಾತ್ಮ ತಂದೆಯ ಸಂಸ್ಕಾರ ಅಂದರೆ ವಿಶ್ವ ಕಲ್ಯಾಣಕಾರಿಯ ಸಂಸ್ಕಾರ, ಶುಭ ಚಿಂತನಾದಾರಿಯಾಗುವಂತಹ ಸಂಸ್ಕಾರ ಮತ್ತು ಸರ್ವರ ಬಗ್ಗೆ ಶುಭ ಭಾವನೆ ಮತ್ತು ಶುಭ ಕಾಮನಾದಾರಿಯಾಗುವಂತಹ ಸಂಸ್ಕಾರವೇ ನಮ್ಮ ನಿಜ ಸಂಸ್ಕಾರ ಆಗಿದೆ. ಇಂದಿನ ಶ್ಲೋಗನ್ ಆಗಿದೆ, ಯಾರಲ್ಲಿ ಸಮರ್ಥತೆ ಇದೆಯೋ ಅವರು ಸರ್ವಶಕ್ತಿಯ ಖಜಾನೆಗೆ ಅಧಿಕಾರಿಗಳಾಗಿರುತ್ತಾರೆ. ನಾವೀಗ ಸರ್ವಶಕ್ತಿಯ ಖಜಾನೆಗೆ ಅಧಿಕಾರಿಗಳಾಗಿದ್ದೇವೆ ಅಂದ ಮೇಲೆ ನಾವು ಸಮರ್ಥ ಆತ್ಮರಾಗಿದ್ದೇವೆ. ನಮ್ಮಲ್ಲಿ ಸಮರ್ಥತೆ ಇದ್ದರೆ ನಮ್ಮ ಬಳಿ ಸರ್ವ ಖಜಾನೆ ಇದೆ ಎಂದು ಅರ್ಥ. ಒಳ್ಳೆಯದು. Omshanti.